ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಆರ್ಡರ್ ಕಾಪಿ ಬೇಕು, ಆರ್ಡರ್ ಕಾಪಿ ಬೇಕು, ಆರ್ಡರ್ ಕಾಪಿ ಬೇಕು. ಧಿಕ್ಕಾರ, ಆರ್ಡರ್ ಕಾಪಿ ಬೇಕು, ಆರ್ಡರ್ ಕಾಪಿ ಬೇಕು. ಆರ್ಡರ್ ಕಾಪಿ ನೀಡಿ ಇಲ್ಲವೇ? ಆರ್ಡರ್ ಕಾಪಿ ನೀಡಿ ಇಲ್ಲವೇ? ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಆರ್ಡರ್ ಕಾಪಿ ನೀಡಿ ಇಲ್ಲವೇ? ಆರ್ಡರ್ ಕಾಪಿ ನೀಡಿ ಇಲ್ಲವೇ? ಆರ್ಡರ್ ಕಾಪಿ ನೀಡಿ ಇಲ್ಲವೇ? Down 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 down.
Notification K P C L ಇಂದ ಆರ್ನೂರ ಇಪ್ಪತ್ತೆರಡು ನೋಟಿಫಿಕೇಶನ್ ಅಂದ್ರೆ ವೇಕೆನ್ಸಿ ಇದೆ. ಅದು ಎ ಇ ಜೆ ಇದು ಆರ್ನೂರ ಇಪ್ಪತ್ತೆರಡು ಎ ಇ ಜಿ ಜೆ ಇದು. ಒಂದ್ಸತಿ ಅದು ಕರಪ್ಷನ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ, ಮರುಪರೀಕ್ಷೆ ಆಗುತ್ತೆ. ಆ ಮರುಪರೀಕ್ಷೆ ಆದ್ಮೇಲೆ ಸುಮಾರು ಒಂದು ವರ್ಷ ಆಗಿದೆ. ಒಂದು ವರ್ಷದಿಂದ ಪ್ರೋಸೆಸ್ ಕಂಪ್ಲೀಟ್ ಮಾಡಿ ಇವರಿಗೆ ಪ್ರಾವಿಷನಲ್ ಲಿಸ್ಟ್ ಬಿಡ್ಬೇಕಾಯ್ತು. ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಐದು ತಿಂಗಳಾಗಿದೆ. ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಪ್ರಾವಿಷನಲ್ ಲಿಸ್ಟ್ ಬಿಟ್ಟಾದ್ಮೇಲೆ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡೋದಕ್ಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾನು ಈ ವಿಡಿಯೋ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸರ್ಗೆ, ಸಿ ಎಂ ಸಿದ್ದರಾಮಯ್ಯ ಸರ್ಗೆ, ಯಾಕೆಂದ್ರೆ ನೀವೇ ಕೆ ಪಿ ಸಿ ಎಲ್ ಅಧ್ಯಕ್ಷ ಇದ್ದೀರಾ, ಮತ್ತೆ M D K P C L M D Gaurav Gupta sir, ಮತ್ತೆ ಇಂಧನ ಸಚಿವರು ಕೆ ಜೆ ಜಾರ್ಜ್ ಅವ್ರಿಗೆ ಒಂದು ಮನವಿ ಮಾಡ್ಕೊಂತೀನಿ. ಈ ಎಷ್ಟೊಂದ್ ಜನ ನೋಡಿ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ, ಮತ್ತೆ ಅವ್ರ ತಂದೆ ತಾಯಿ ಪೇರೆಂಟ್ಸ್ ಬಂದಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಡೈರೆಕ್ಟ್ ಬಂದು ಪ್ರತಿಭಟನೆ ಮಾಡ್ತಾ ಇಲ್ಲ. ಇದಕ್ಕೂ ಮುಂಚೆ ಪ್ರತಿ department K P K P C L M D ಅವರಿಗೆ, ಗೌರವ್ ಗುಪ್ತಾ ಸರ್ ಎಲ್ಲರಿಗೂ ಮನವಿ ಮಾಡ್ಕೊಂಡಿದೀವಿ. ಅದಾದ್ಮೇಲೆ ನಾವು ಇಲ್ಲಿ ಬಂದಿರೋದು. ದಯವಿಟ್ಟು ಒಂದು ವರ್ಷ ಆಗಿದೆ, ನೀವೇ ಯೋಚನೆ ಮಾಡಿ. ಒಂದು ಎಲೆಕ್ಷನ್ ನಡೆದ್ರೆ
ಇವತ್ತಿನ ಪ್ರತಿಭಟನೆ ಸುಮ್ ಎರಡ್ ಸಾವಿರದ ಹದಿನೇಳರಲ್ಲಿ ನೋಟಿಫಿಕೇಶನ್ ಆಗಿರೋದು. ಕೆ ಪಿ ಸಿ ಎಲ್ಲಿಂದ ಒಂದು ನೋಟಿಫಿಕೇಶನ್ ಆರ್ನೂರ ಇಪ್ಪತ್ತೆರಡು ಎ ಇ ಮತ್ತು ಜೆ ಇ ಪೋಸ್ಟು ನೋಟಿಫಿಕೇಶನ್ ಆಗುತ್ತೆ ಎರಡ್ ಸಾವಿರದ ಹದಿನೇಳರಲ್ಲಿ. ಬಟ್ ಅದ್ರ ಒಂದ್ಸತಿ ಕರಪ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೆಬ್ರವರಿಲಿ ಒಂದು ನೋಟ್ ರೀ ಎಕ್ಸಾಮ್ ಆಗುತ್ತೆ, ಮರುಪರೀಕ್ಷೆ ಆಗುತ್ತೆ. ಒಂದು ವರ್ಷ ಆಗಿದೆ ಸರ್, ಇಲ್ಲಿವರೆಗೂ ಆದೇಶ ಪತ್ರ ನೀಡಿಲ್ಲ. ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಐದು ತಿಂಗಳಾಗಿದೆ. ಐದು ತಿಂಗಳಿಂದ ಇಲ್ಲಿವರೆಗೂ ನೆಕ್ಸ್ಟ್ ಫೈನಲ್ ಲಿಸ್ಟ್ ಬಿಟ್ಟು ಅವರು ಆರ್ಡರ್ ಕಾಪಿ ಕೊಡಿ ಅಂತೇಳಿ ಆದೇಶ ಪತ್ರ ನೀಡಿ ಅಂದ್ಬಿಟ್ಟು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನಾನು ಕೇಳ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅವರೇ ಕೆ ಪಿ ಸಿ ಎಲ್ ಅಧ್ಯಕ್ಷರಿರೋದು, ಮತ್ತು ಕೆ ಜೆ ಜಾರ್ಜ್ ಅವರು ಅವರು ಮಿನಿಸ್ಟರ್ ಇದ್ದಾರೆ.
ಇವರು ಗೌರವ್ ಗುಪ್ತಾ ಸರ್ ಎಮ್ ಡಿ ಇದ್ದಾರೆ ಕೆ ಪಿ ಸಿ ಎಲ್ಗೆ. ನಾನು ಅವರಿಗೆ ಒಂದು ಕೈ ಮುಗ್ದು ಕೇಳ್ಕೊತೀನಿ, ಈ ವಿದ್ಯಾರ್ಥಿಗಳಿಗೆ ಆರುನೂರ ಇಪ್ಪತ್ತೆರಡು ಕುಟುಂಬಗಳಿಗೆ ಅವರಿಗೆ ಒಂದು ನ್ಯಾಯ ಕೊಡಿಸಿ ಅಂತ ಕೇಳ್ತೀನಿ. ಯಾಕೆ ಅಂತಂದರೆ ಎಂಟು ವರ್ಷ ಆಗಿದೆ ಸರ್ ನೋಟಿಫಿಕೇಶನ್ ಆಗಿ. ಸುಮಾರು ಎಂಟು ವರ್ಷ ಅಂದರೆ ಅದು ಹಿಂದೆ ಒಂದು ಎರಡು ವರ್ಷ ಓದಿರ್ತಾರೆ ಅಂದರೆ ಸುಮಾರು ಹತ್ತು ವರ್ಷ ಆಗಿದೆ. ಸುಮಾರು ಎಲ್ಲರಿಗೂ ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು ವರ್ಷ ಕ್ರಾಸ್ ಆಗಿದೆ ಅವ್ರ ಹುಡುಗರಿಗೆಲ್ಲರಿಗೂ. ಅರ್ಥ ಮಾಡ್ಕೊಳ್ಳಿ ಸರ್, ಎಷ್ಟೋ ಜನ ಇಲ್ಲಿ ಫ್ಯಾಮಿಲಿ ಬಿಟ್ಟು ಮಕ್ಕಳನ್ನೆಲ್ಲ ಎತ್ಕೊಂಬಂದು ಪ್ರತಿಭಟನೆ ಮಾಡಿ ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು. ಇವತ್ತು ಇದು ಫಸ್ಟ್ ಟೈಮ್ ಡೈರೆಕ್ಟ್ ನಾವು ಪ್ರತಿಭಟನೆಗೆ ಬಂದಿಲ್ಲ ಸರ್. ಇದಕ್ಕೂ ಮುಂಚೆ ಎಲ್ಲ ಕಡೆ ಮನವಿ ಕೊಟ್ಟು ರಿಕ್ವೆಸ್ಟ್ ಮಾಡಿಕೊಂಡು ಎಲ್ಲ ಮಾಡಾದ್ಮೇಲೆ ಈಗ ಫೈನಲ್ ಇಲ್ಲಿ ಪ್ರತಿಭಟನೆ ಬಂದಿದ್ವಿ. ಈ ಒಂದು ಪ್ರತಿಭಟನೆಗಾದರೂ ಅವರು ಸ್ಪಂದಿಸ್ಬಿಟ್ಟು ಈ ಒಂದು ಕೆ ಪಿ ಸಿ ಎಲ್ಲಿಂದ ಅವ್ರಿಗೆ ಆರ್ಡರ್ ಕಾಪಿ ಕೊಡಬೇಕು, ಫರ್ದರ್ ಪ್ರೋಸೆಸ್ ಏನಿದೆ ಅದನ್ನು ಕಂಟಿನ್ಯೂ ಮಾಡಬೇಕು. ಇಲ್ಲ ಅಂತಂದರೆ ಸರ್ ದಯವಿಟ್ಟು ಇಷ್ಟು ಜನಕ್ಕೂ ಅವರು ಆರುನೂರ ಇಪ್ಪತ್ತೆರಡು ಕುಟುಂಬ ಏನಿದೆ ಅವರಿಗೆ ಒಂದು ದಯಾಮರಣ ಕೊಟ್ಬಿಡಿ, ಇಲ್ಲಾಂದ್ರೆ ಒಂದಿಷ್ಟು ವಿಷ ಕೊಟ್ಬಿಡಿ. ಯಾಕೆಂದರೆ ಒಂದು ಸತಿ ಆದರೆ ಎರಡು ಸತಿ ಆದರೆ ಏನೋ ಅನ್ಬೋದು, ಬರೀ ಹಿಂಗೆ ಮಾಡ್ತಾ ಹೋದ್ರೆ ಪಾಪ ಅವರಿಗೆ ಅವ್ರಿಗೊಂದು ಲೈಫ್ ಅಂತ ಇರುತ್ತಲ್ಲ ಸರ್. ಅವರು ಕೆ ಪಿ ಸಿ ಎಲ್ಲಲ್ಲಿ ಒಂದು ಕೆಲಸ ಮಾಡ್ಬೇಕಂತ ಇದೆ. ಎಷ್ಟೋ ಜನಕ್ಕೆ ಏಜ್ ಕ್ರಾಸ್ ಆಗಿರೋದ್ರಿಂದ ಬೇರೆ ಎಕ್ಸಾಮ್ಸ್ ಓ ಬೇರೆ ಎಕ್ಸಾಮ್ನ ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಏಜ್ ಕ್ರಾಸ್ ಆಗಿರೋದ್ರಿಂದ ಏಜ್ ಲಿಮಿಟ್ ಇರುತ್ತೆ ಅವರಿಗೆ. ಒಂದು ಎಂಟು ಒಂಬತ್ತು ವರ್ಷ ಎಂಟು ವರ್ಷದಿಂದ ಓದ್ಕೊ ಇದಕ್ಕೆ ಅಂತ ಕಾಯ್ಕೊಂಡಿದ್ದಾರೆ, ಆ ಎಕ್ಸಾಮ್ಸ್ ಕ್ಲಿಯರ್ ಮಾಡಿದ್ದಾರೆ. ಮತ್ತು ಬೇರೆ ಬೇರೆ ಕಡೆ ಎಕ್ಸಾಮ್ ಇದು ಜಾಬ್ ಮಾಡ್ತಾ ಇರೋರು ಕೂಡ ಆ ಜಾಬ್ ಬಿಟ್ಟು ಕೆ ಪಿ ಸಿ ಎಲ್ಲಲ್ಲೇ ನಮಗೆ ಇವತ್ತು ಕೊಡ್ತಾರೆ ಆದೇಶ ಪತ್ರ, ನಾಳೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸುಮಾರು ಒಂದು ವರ್ಷದಿಂದ ಈ ಒಂದು ಎಕ್ಸಾಮ್ಸ್ಗೆ ಡಿಪಾರ್ಟ್ಮೆಂಟ್ಗೆ ಎಲ್ಲ ಕಡೆ ಓಡಾಡ್ತಾನೆ ಇದ್ದೀವಿ. ದಯವಿಟ್ಟು ನಾನು ಸಿ ಎಂ ಸರ್ಗೆ ಮತ್ತೊಮ್ಮೆ ಕೇಳ್ಕೊತೀನಿ, ಅವರಿಗೆ ಬೇಗ ಆದೇಶ ಪತ್ರ ನೀಡಿ ಅಂತ ಕೇಳ್ತಾ ಇದ್ದೀನಿ ಸರ್.
ಸರ್, ಬೆಳಗ್ಗಿಂದ ಹೋರಾಟ ಮಾಡ್ತಾ ಇದ್ದಾರೆ ಎಷ್ಟು ಜನ ವಿದ್ಯಾರ್ಥಿಗಳು. ಸರ್ಕಾರದಿಂದ ಏನೋ ಸ್ಪಂದನೆ ಸಿಗ್ತಾ, ಅಧಿಕಾರಿಗಳು ಯಾರು ಬಂದು ನಿಮ್ಮ ಮನವಿ ಪತ್ರ ಸ್ವೀಕರಿಸಿದಾರೆ?
ಸರ್, ಅಧಿಕಾರಿಗಳು ಇನ್ನೂ ಯಾವುದೇ ರೀತಿ ಇಲ್ಲಿ ಬಂದಿಲ್ಲ ಮನವಿ ನಮ್ಮ ಮನವಿ ತಗೊಳೋದಕ್ಕೆ. ಈಗ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ಅವರು ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಗೌರವ್ ಗುಪ್ತಾ ಸರ್ಗೆ. ಅವರು ನೋಡಿ ಮನವಿ ಕೊಟ್ಟು ಮತ್ತೆ ಫರ್ದರ್ ಏನಾದರೂ ಅವರು ಈ ಇದೇ ಇದೇ ರೀತಿ ಏನಾದರೂ ಅವರು ಡಿಲೇ ಮಾಡ್ತಾ ಹೋದರೆ ಒಂದು ವಾರದಲ್ಲಿ ಏನಾದರೂ ಅವ್ರು ಪ್ರೋಸೆಸ್ ಕನ್ ಕಂಪ್ಲೀಟ್ ಮಾಡಿಲ್ಲ ಅಂತಂದರೆ ನಾವು ಫರ್ದರ್ ಏನಪ್ಪ ಅಂದರೆ ಒಂದು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಅದಕ್ಕೂ ಏನಾದರೂ ಅವ್ರು ಬಗ್ಗಿಲ್ಲ ಅಂತ ಅಂದರೆ ಆರುನೂರ ಇಪ್ಪತ್ತೆರಡು ಜನ ಏನು ಫ್ಯಾಮಿಲಿ ಇದ್ದಾರೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಐದು ಜನ ಮನೇಲಿ ಮೆಂಬರ್ಸ್ ಇರ್ತಾರೆ ಅವ್ರ ಕುಟುಂಬದವರು. ಅವ್ರು ಐದು ಜನ ಅಂದ್ಕೊಂಡ್ರೆ ಮಿನಿಮಮ್ ಒಂದು ಎರಡು ಸಾವಿರ ಜನ ಆಗ್ತಾರೆ. ಅವ್ರ ಸ್ನೇಹಿತನ ಎಲ್ಲ ಸೇರಿಕೊಂಡು ಒಂದು ಐದು ಸಾವಿರ ಜನ ಆದರೂ at least K P C L ಮುಂದೆ ಏನು ಡಿಪಾರ್ಟ್ಮೆಂಟ್ ಮುಂದೆ ಇದೆಯಲ್ಲ ಅದ್ರ ಮುಂದೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಅಲ್ಲೇ ಒಂದಷ್ಟು ಜನ ನಾನು ಸರ್ಕಾರಕ್ಕೊಂದು ಮನವಿ ಮಾಡ್ಕೊತೀನಿ, ಕೆ ಪಿ ಸಿ ಎಲ್ ಆಸ್ಪಿರೆಂಟ್ಸು ಅವರು ಯಾರಾದರೂ ಸ್ವಲ್ಪ ವಿಷ ಗಿಷ ಕುಡಿದು ಇಲ್ಲ ಅಂದರೆ ಏಜ್ ಈ ಒಂದು ಡಿಪ್ರೆಷನ್, ಮೆಂಟಲ್ ಡಿಪ್ರೆಷನ್ಗೆ ಇಲ್ಲ ನಿಮಗೆ ನೋಡಿರಬೇಕು ಸಿ ಟಿ ಎ ಮೊನ್ನೆ ರಿಸಲ್ಟ್ಸ್ ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಹುಡುಗಂಗೆ ಹುಡುಗ ತೀರ್ಕೊಂಡ. Because ಏನಂದರೆ ಅವ್ನಿಗೆ ಹೈ ಪ್ರೆಷರ್ ಹಾರ್ಟ್ ಅಟ್ಯಾಕ್ ಆಗಿ ಅವನು ತೀರ್ಕೊಂಡಿದ್ದಾನೆ. ಅದೇ ತೀರ ಅದೇ ರೀತಿ ಕೆ ಪಿ ಸಿ ಎಲ್ಲಿಂದ ಯಾವ ಆಸ್ಪಿರೆಂಟ್ಸ್ಗೂ ಈ ರೀತಿ ಆಗೋದು ಬೇಡ. ಯಾಕೆಂದರೆ ಪಾಪ ಅವ್ರಿಗೂ ಒಂದು ಲೈಫ್ ಇರುತ್ತೆ. ದಯವಿಟ್ಟು ಆ ಆ ಥರ ಆಗೋದಕ್ಕೆ ಮುಂಚೆನೇ ಎಚ್ಚೆತ್ಕೊಂಡು ಸರ್ಕಾರ ಈ ಕೂಡಲೇ ಅವರಿಗೆ ಆದೇಶ ಪತ್ರ ನೀಡಿ ಅವ್ರನ್ನ ಕೆ ಪಿ ಸಿ ಎಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತೀನಿ ಸರ್.
ನಮ್ಮ ಹೆಸರು ಸಂತೋಷ್.
ನನ್ನ ಹೆಸರು ಕಾಂತಕುಮಾರ್ ಅಂತ ಹೇಳಿ ಸರ್, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷ ಸರ್.